ನಮಸ್ಕಾರ ಸರ್, ಯಾವ ಸ್ಕೂಲಿಂದ ಹೋಗ್ತಿರೋದು?
ಸಿದ್ಧಗಂಗಾ ಸ್ಕೂಲು.
ಸಿದ್ಧಗಂಗಾ ಸ್ಕೂಲ್ರಾ? ಸರ್, ಇದು ಗಣಪತಿ ಹೋಗ್ತೀರಾ, ಸ್ಕೂಲಿಗೆ ಹೋಗ್ತಿರೋದು?
ಹಾಂ, ಸ್ಕೂಲಿಗೆ ನಮ್ಮಲ್ಲೇ ಮಾಡಿದ್ದು ಪೇಪರಿಂದ.
ಓಕೆ.
ಸ್ಕೂಲಿಂದ.
ಪೇಪರ್ ಗಣಪತಿ ಏನ್ರ? ಅಂದರೆ ಸಿದ್ಧಗಂಗಾ ಸ್ಕೂಲಲ್ಲಿ ಇಡ್ತೀರಾ ಹೆಂಗೆ ಸರ್?
ಸ್ಕೂಲಾಗ ಇಡ್ತೀವಿ.
ಹೌದ್ರಾ? ಸೊ ಜಸ್ಟ್ ಇವಾಗ ನಮ್ಮ Davangere ಗಣಪತಿ ನಾವು ವಿಡಿಯೋ ಕವರ್ ಮಾಡೋಣ ಅಂತ ಹೋಗ್ತಾ ಇದ್ದೆ. ಸರ್, ಇದು ಮಕ್ಕಳೇ ಮಾಡಿರೋದ್ರ ಗಣಪತಿ? ಮಕ್ಕಳೇ ಮಾಡಿರೋದ್ರ? ಸೊ ಮಕ್ಕಳೇ ಮಾಡಿರೋ ಗಣಪತಿ ಅಂತೆ. ಸೊ ಬನ್ನಿ, ಗಣಪತಿ ಏನೋ ಫುಲ್ ಹಿಂದೆ ಇದೆ, ಸೊ ತೋರಿಸ್ತೀನಿ ನಿಮಗೆ. ಹಾಗೆ ಮಕ್ಕಳೆಲ್ಲ ಫುಲ್ ರೆಡಿ ಆಗಿದ್ದಾರೆ. ಇನ್ನು ಹಿಂದ್ಗಡೆ ಭಾಳ ಜನ ಮಕ್ಕಳಿದ್ದಾರೆ. ಸೊ ಸಿದ್ಧಗಂಗಾ ಸ್ಕೂಲ್ ಮಕ್ಕಳು. ಸೊ ಬನ್ನಿ, ಹಾಗೆ ನಿಮಗೆ ಇಲ್ಲಿಂದ ಹಿಡಿದು ಗಣಪತಿ ತನಕ ಕರ್ಕೊಂಡು ಹೋಗ್ತೀನಿ. ಈ ಕಡೆ ಬರ್ರಿ. ಸೊ ಸಿದ್ಧಗಂಗಾ ಸ್ಕೂಲ್ ಮಕ್ಕಳು ನೋಡ್ರಿ ಎಷ್ಟು ಚೆನ್ನಾಗಿ ರೆಡಿ ಇದ್ದಾರೆ ಅಂದರೆ ನಿಜವಾಗ್ಲೂ ಖುಷಿ ಆಗುತ್ತೆ. ಮಕ್ಕಳಲ್ಲಿ ಈ ಭಾವನೆ ಬರಬೇಕು ಮೇನ್. Hi hi.
ಸೊ ಹಳ್ಳಿ ಕಡೆ ತೇರು ಎಳಿತೀವಲ್ಲ, ಸೊ ಆ ಥರ ತೇರು ಎಳ್ಕೊಂಡು ಕರ್ಕೊಂಡು ಹೋಗ್ತಾ ಇರೋದು. ಸೊ ಪೇಪರ್ ಗಣಪತಿ ಸಿದ್ಧಗಂಗಾ ಸ್ಕೂಲಿಂದ ಮಾಡಿರೋದು ಮಕ್ಕಳು. ಸೊ ಏನು ಸಖತ್ತಾಗಿದೆ ಕಾನ್ಸೆಪ್ಟ್ ಮಾತ್ರ, ನಿಜ ಸೂಪರ್ ಆಗಿದೆ. ಸೊ ಅದು ನಾವು ತೇರು ಎಳಿತೀವಲ್ಲ, ಸೊ ಆ ಥರ ಕರ್ಕೊಂಡು ಹೋಗ್ತಾ ಇರೋದು ಮಕ್ಕಳು. ಸೂಪರ್.